ಜಡವೇನು ಜೀವವೇಂ ಚೈತನ್ಯ ನಿದ್ರಿಸಿರು ವೆಡೆಯೆಲ್ಲ ಜಡಲೋಕ ಕಲ್ಲು ಕಡ್ಡಿ ಕಸ ಅಡಗಿರ್ಪ ಚೈತನ್ಯವೆಚ್ಚರಲು ಜಂತು ಜಗ ಜಡವೇ ಜೀವದ ವಸತಿ ಮಂಕುತಿಮ್ಮ. ಮಂಕುತಿಮ್ಮನ ಈ ಕಗ್ಗವು ಜಗತ್ತಿನ ಸರ್ವವ್ಯಾಪಿ ಸತ್ಯಗಳಾದ ಜಡ, ಜೀವ ಮತ್ತು ಚೈತನ್ಯದ ಬಗ್ಗೆ ಆಳವಾದ ಆಧ್ಯಾತ್ಮಿಕ ದೃಷ್ಟಿಯನ್ನು ನೀಡುತ್ತದೆ. ಅವರು ಈ ಮೂರು ಅಂಶಗಳನ್ನು ತುಂಬಾ ಸರಳವಾಗಿ ಮತ್ತು ಸುಂದರವಾಗಿ ವಿವರಿಸಿದ್ದಾರೆ. ಅವರ ಕಗ್ಗದಲ್ಲಿನ ಪ್ರತಿಯೊಂದು ಪದವೂ ಆಳವಾದ ಅರ್ಥವನ್ನು ಹೊಂದಿದೆ. ಜಡ ಎಂದರೆ ನಿರ್ಜೀವ ವಸ್ತುಗಳು. ಇದರಲ್ಲಿ ಕಲ್ಲು, ಮರ, ನೀರು ಇತ್ಯಾದಿ ಎಲ್ಲ ಸೇರಿವೆ. ಈ ವಸ್ತುಗಳು ತಮ್ಮಿಂದ ತಾವೇ ಯಾವುದೇ ಕೆಲಸ ಮಾಡುವುದಿಲ್ಲ. ಅವುಗಳಿಗೆ ಚೈತನ್ಯವಿಲ್ಲ. ಅವು ಕೇವಲ ಜಾಗವನ್ನು ಆಕ್ರಮಿಸಿಕೊಂಡಿರುತ್ತವೆ. ಮಂಕುತಿಮ್ಮನ ಪ್ರಕಾರ ಜಡವು ಕೇವಲ ಚೈತನ್ಯವು ನಿದ್ರಿಸಿರುವ ಸ್ಥಿತಿ. ಅಂದರೆ ಈ ವಸ್ತುಗಳಲ್ಲಿಯೂ ಚೈತನ್ಯವಿದೆ, ಆದರೆ ಅದು ಸದ್ಯಕ್ಕೆ ನಿದ್ರಿಸಿದೆ. ಜೀವ ಎಂದರೆ ಪ್ರಾಣಿಗಳು ಮತ್ತು ಸಸ್ಯಗಳು. ಈ ಜೀವಿಗಳಿಗೆ ಚೈತನ್ಯವಿದೆ. ಅವು ತಮ್ಮಿಂದ ತಾವೇ ಕೆಲಸ ಮಾಡಬಲ್ಲವು. ಅವು ಬೆಳೆಯುತ್ತವೆ, ಸಂತಾನೋತ್ಪತ್ತಿ ಮಾಡುತ್ತವೆ ಮತ್ತು ಸಾಯುತ್ತವೆ. ಜೀವಿಗಳು ಜಡವನ್ನು ಅವಲಂಬಿಸಿ ಬದುಕುತ್ತವೆ, ಆದರೆ ಜಡವು ಜೀವವನ್ನು ಅವಲಂಬಿಸುವುದಿಲ್ಲ. ಚೈತನ್ಯ ಎಂದರೆ ಎಲ್ಲವನ್ನೂ ನಿಯಂತ್ರಿಸುವ ಶಕ್ತಿ. ಇದು ಜಡ ಮತ್ತು ಜೀವ ಎರಡರಲ್ಲಿಯೂ ಇರುತ್ತದೆ. ಜಡದಲ್ಲಿ ಚೈತನ್ಯವು ನಿದ್ರಿಸಿದ್ದರೆ ಜೀವದಲ್ಲಿ ಅದು ಎಚ್ಚರವಾಗಿರುತ್ತದೆ. ಚೈತನ್ಯವು ಎಲ್ಲ ಜೀವಿಗಳಲ್ಲಿ ವ್ಯಾಪಿಸಿದೆ. ಇದು ಜೀವಿಗಳಿಗೆ ಜೀವವನ್ನು ನೀಡುತ್ತದೆ. ಮಂಕುತಿಮ್ಮನ ಪ್ರಕಾರ ಚೈತನ್ಯವು ಎಲ್ಲದಕ್ಕೂ ಮೂಲವಾಗಿದೆ. ಜಡ ಮತ್ತು ಜೀವ ಎರಡೂ ಚೈತನ್ಯದಿಂದಲೇ ಉಂಟಾಗಿದೆ. ಜಡವು ಕೇವಲ ಚೈತನ್ಯವು ನಿದ್ರಿಸಿರುವ ಸ್ಥಿತಿ. ಸೂಕ್ತ ಪರಿಸ್ಥಿತಿಗಳು ಸಿಕ್ಕಾಗ ಈ ಚೈತನ್ಯ ಎಚ್ಚರಗೊಂಡು ಜಡವು ಜೀವವಾಗಿ ಪರಿವರ್ತನೆಯಾಗಬಹುದು. ಜೀವಿಗಳಲ್ಲಿ ಚೈತನ್ಯವು ಸಕ್ರಿಯವಾಗಿರುತ್ತದೆ. ಇದರಿಂದಾಗಿ ಅವು ಬೆಳೆಯುತ್ತವೆ, ಸಂತಾನೋತ್ಪತ್ತಿ ಮಾಡುತ್ತವೆ ಮತ್ತು ಸಾಯುತ್ತವೆ. ಜಡ, ಜೀವ ಮತ್ತು ಚೈತನ್ಯ ಈ ಮೂರು ಪರಸ್ಪರ ಸಂಬಂಧ ಹೊಂದಿದೆ. ಒಂದು ಇನ್ನೊಂದನ್ನು ಅವಲಂಬಿಸಿರುತ್ತದೆ. ಸರಳವಾಗಿ ಹೇಳುವುದಾದರೆ, ಜಡವು ಕಲ್ಲಿನಂತೆ ನಿಶ್ಚಲವಾಗಿದ್ದರೆ ಜೀವವು ಗಿಡದಂತೆ ಬೆಳೆಯುತ್ತದೆ. ಚೈತನ್ಯವು ಈ ಎರಡನ್ನೂ ಒಳಗೊಂಡಂತೆ ಎಲ್ಲವನ್ನೂ ನಿಯಂತ್ರಿಸುವ ಶಕ್ತಿಯಾಗಿದೆ. ಉದಾಹರಣೆಗೆ, ಒಂದು ಬೀಜವನ್ನು ತೆಗೆದುಕೊಂಡರೆ ಬೀಜವು ಜಡವಾಗಿದೆ, ಆದರೆ ಅದರಲ್ಲಿ ಜೀವದ ಬೀಜವಿದೆ. ನೀರು ಮತ್ತು ಗೊಬ್ಬರದಂತಹ ಸೂಕ್ತ ಪರಿಸ್ಥಿತಿಗಳನ್ನು ನೀಡಿದಾಗ ಬೀಜದಲ್ಲಿನ ಚೈತನ್ಯ ಎಚ್ಚರಗೊಂಡು ಅದು ಮೊಳಕೆಯೊಡೆಯುತ್ತದೆ ಮತ್ತು ಗಿಡವಾಗಿ ಬೆಳೆಯುತ್ತದೆ. ಇಲ್ಲಿ ಬೀಜವು ಜಡದಿಂದ ಜೀವಕ್ಕೆ ಪರಿವರ್ತನೆಯಾಗುತ್ತದೆ. ಮಂಕುತಿಮ್ಮನ ಈ ಕಗ್ಗವು ನಮಗೆ ಜಗತ್ತನ್ನು ವಿಭಿನ್ನ ದೃಷ್ಟಿಕೋನದಿಂದ ನೋಡುವಂತೆ ಮಾಡುತ್ತದೆ. ನಾವು ಸಾಮಾನ್ಯವಾಗಿ ಜಡವನ್ನು ನಿರ್ಜೀವ ವಸ್ತು ಎಂದು ಭಾವಿಸುತ್ತೇವೆ. ಆದರೆ ಮಂಕುತಿಮ್ಮನ ಪ್ರಕಾರ ಜಡದಲ್ಲಿಯೂ ಚೈತನ್ಯವಿದೆ. ನಾವು ಈ ಚೈತನ್ಯವನ್ನು ಎಚ್ಚರಿಸಲು ಪ್ರಯತ್ನಿಸಬೇಕು. ಮಂಕುತಿಮ್ಮನ ಈ ಕಗ್ಗವು ಆಧ್ಯಾತ್ಮಿಕ ದೃಷ್ಟಿಕೋನದಿಂದ ಜಗತ್ತನ್ನು ನೋಡುವಂತೆ ಮಾಡುತ್ತದೆ. ಅವರ ಕಗ್ಗವು ನಮಗೆ ಜೀವನದ ಬಗ್ಗೆ ಹೊಸ ಅರ್ಥವನ್ನು ನೀಡುತ್ತದೆ. ನಾವು ಜಡವನ್ನು ಕೇವಲ ನಿರ್ಜೀವ ವಸ್ತು ಎಂದು ಭಾವಿಸುವ ಬದಲು ಅದರಲ್ಲಿನ ಚೈತನ್ಯವನ್ನು ಎಚ್ಚರಿಸಲು ಪ್ರಯತ್ನಿಸಬೇಕು.